ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ಒಂದು ಬ್ಲೌಸ್ ಕಟಿಂಗನ್ನು ತೋರಿಸ್ತಾ ಇದ್ದೀನಿ. ಇದು sleeve less cutting. Same ಅಳತೆಗೆ ನಾನೇನು ಹಸಿರು ಕಲರ್ ಸ್ಟಿಚ್ ಮಾಡಿದೆ. ಸರಿ ಫ್ರೆಂಡ್ಸ್, ಇದರ ಸ್ಟಿಚಿಂಗ್ ತೋರಿಸಿ ಅಂತ ಕೇಳಿದ್ರೆ ನಾನು ಆಲ್ರೆಡಿ ಸ್ಟಿಚ್ ಮಾಡಿಬಿಟ್ಟಿದ್ದೀನಿ. ಇದನ್ನು ಐರನ್ ಮಾಡಿಲ್ಲ ಮತ್ತು ಇದನ್ನು ಮಾಡಿಲ್ಲ. ಏನೋ ಲೇಸ್ ಕೇಳಿದರು, ಲೇಸ್ ಹಾಕಿದ್ದೀನಿ. ನೋಡಿ, ಲೇಸ್ ಕೇಳಿದರು, ಲೇಸ್ ಹಾಕಿದ್ದೀನಿ. ಈ ಲೇಸ್ ಹಾಕಬೇಕಾದ್ರೂ ಅಷ್ಟೇ, ಸ್ಟ್ರೈಟ್ ಏನಿರುತ್ತೆ ನೋಡಿ, ಸ್ಟ್ರೈಟ್ ಇರೋದನ್ನು ಸ್ವಲ್ಪ ಶ್ರಿಂಕ್ ಮಾಡಿಕೊಂಡು ಹಾಕೋದ್ರಿಂದ ಒಂದು ಚೂರು ಕೂಡ ರಿಂಕಲ್ಸ್ ಬರದೇ ಇರೋ ಥರ ಆರಾಮಾಗಿ ಹಾಕ್ಬೋದು. ನೋಡಿ, ಅವ್ರು ಒಂದು ಸ್ವಲ್ಪ ಬ್ರಾಡಾಗಿ ಮತ್ತು ಇದಾಗಿ ಕೇಳಿದರು. ನಾನು ಆಲ್ರೆಡಿ ಸ್ಟಿಚ್ ಮಾಡಿಬಿಟ್ಟಿದ್ದೀನಿ. ನೋಡಿ, ಆಲ್ರೆಡಿ ಸ್ಟಿಚ್ ಮಾಡಿಬಿಟ್ಟಿದ್ದೀನಿ ಇದನ್ನು. ಇನ್ನು ಎಮ್ಮಿಂಗ್ ಹುಕ್ಸು ಎಲ್ಲ ಮಾಡಿಲ್ಲ, ಮಾಡಬೇಕು. ನೋಡಿ, ಇದು ನಾನೇನು ಕಟಿಂಗ್ ತೋರಿಸಿದ್ನೋ ಅದೇನೇನೆ ಕ್ಯಾನ್ವಾಸನ್ನು ಕೊಟ್ಟಿದ್ದೀನಿ. ಕ್ಯಾನ್ವಾಸ್ ಹಾಕ್ಬಿಟ್ಟು ಲೇಸ್ ಹಾಕಿದ್ದೀನಿ. ಲೇಸ್ ಹಾಕಬೇಕಾದ್ರೂ ಅಷ್ಟೇನೆ, ಎಲ್ಲೂ ಕೂಡ ನೋಡ್ತಾ ಇರ್ಬೋದು, ಎಲ್ಲೂ ಕೂಡ ಇದು ಬಂದಿಲ್ಲ. ಇದನ್ನು ನಾವು ಯಾವ ರೀತಿ ಹಾಕಬೇಕು ಅಂದರೆ, ಸ್ವಲ್ಪ ಈ ಎಡ್ಜಲ್ಲಿ ಏನು ಶ್ರಿಂಕ್ ಮಾಡ್ಕೊಂಡು ಹಾಕಿದ್ರೆ ನಿಮ್ಗದು ಸೇಮ್ ಇದ್ರ ಥರನೇ ಬರುತ್ತೆ. ಎಲ್ಲೂ ಕೂಡ ಎತ್ಕೊಂಡಂಗಾಗಲ್ಲ. ಇದು ಬಂದು ಸ್ಟ್ರೈಟೇ ಇರುತ್ತೆ ಫ್ರೆಂಡ್ಸ್. ನಾವು ಹಾಕ್ಬೇಕಾದ್ರೆ ನೋಡಿ ಹಾಕೊಬೇಕು. ಯಾವುದೇ ಲೇಸನ್ನು ಕೂಡ ನಾವು ಸೇಮ್ ಹಾಕೊಬೋದು, ಕರ್ವ್ ಥರ ಹಾಕೊಬೋದು. ಕೆಲವ್ರು ಲೇಸ್ ಕೊಟ್ಟಿರ್ತಾರೆ, ಅದೊಂಥರ ಇದಾಗಿರ್ತದೆ. ಇದು ನೋಡಿ, ಲೇಸ್ ಎಲ್ಲೂ ಕೂಡ ಒಂದು ಸ್ವಲ್ಪನೂ ಇದಾಗಿಲ್ಲ. ಇದು ಹೊಲ್ದಾಗೋಯ್ತು. ತೋರಿಸಿ ಅಂತ ಕೇಳಿದ್ರ, ಸಾರಿ, ಇದನ್ನು ಸ್ಟಿಚ್ ಮಾಡಿಬಿಟ್ಟಿದ್ದೀನಿ ಆಲ್ರೆಡಿ. ಈಗ ಇದೇ ಅಳತೆಗೆ, ಸೇಮ್ ಅಳತೆಗೆ ಸ್ಲೀವ್ಲೆಸ್ ತೋರಿಸ್ಬೇಕು. ಅದು ಅಮ್ಮಂದು, ಇದು ಮಗಳದ್ದು. ಫಂಕ್ಷನ್ಗಿರೋದ್ರಿಂದ ಸ್ಟಿಚ್ ಮಾಡ್ತಾ ಇದ್ದೀನಿ. ಈಗ ಇದೇ ಅಳತೆಗೆ ನಾನು sleeve ಲೆಸ್ ಬ್ಲೌಸ್ ಇದು ಸ್ಟಿಚಿಂಗ್ ತೋರಿಸ್ತೀನಿ ಫ್ರೆಂಡ್ಸ್. ದಯವಿಟ್ಟು ಯಾರು ಬೇಜಾರು ಮಾಡ್ಕೊಂಬಿಡಿ. ಇದು sleeve ಲೆಸ್ ಬ್ಲೌಸ್ ಆಗಿರುತ್ತೆ ಮತ್ತು padded princess cut, V neck. ಫ್ರಂಟಲ್ಲೂ V ಕೊಡಬೇಕು, ಬ್ಯಾಕಲ್ಲೂ ಕೂಡ ವಿ ಕೊಡಬೇಕು. ನೋಡಿ, ಫ್ರಂಟಲ್ಲೂ ವಿ, ಬ್ಯಾಕಲ್ಲೂ ವಿ ಮತ್ತು ಡೋರಿ ಇಡಬೇಕು, ಸ್ಲೀವ್ಲೆಸ್ಸು ಇಷ್ಟು ಹೇಳಿದರು. ಅದನ್ನಷ್ಟು ಬರ್ಕೊಂಡಿದ್ದೀನಿ. ಈಗ ಕಟಿಂಗ್ ಮಾಡೋಣ. ಬ್ಯಾಕ್ ಪಾರ್ಟ್ ಕಟಿಂಗ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರೋ ಬೇಜಾರು ಮಾಡ್ಕೊಂಬೇಡಿ. ಖಂಡಿತವಾಗ್ಲೂ ನೆಕ್ಸ್ಟ್ ನಾನು ಇದರ ಸ್ಟಿಚಿಂಗ್ ತೋರಿಸ್ತೀನಿ. ಬ್ಲೌಸ್ ಉದ್ದ ಬಂದು ಅವ್ರು 15 ಇಡಕ್ಕೆ ಕೇಳಿದರು. ಇಲ್ಲಿ 14.5 ಇದೆ. ನಾನು 15, ಅವ್ರು ಹೇಳಿದರು, 15 ಇಟ್ಟಿದ್ದೀನಿ. ನೋಟ್ಸು ನಾನು ಅದ್ರದ್ದು ಬೇರೆ ನೋಟ್ಸು. ನೋಡಿ, ಪ್ರತಿಯೊಬ್ಬರು ಕೂಡ ಈ ರೀತಿ ಏನಾದರೂ ಒಂದು ಚಿಕ್ಕ ಪುಟ್ಟ ಪ್ರಾಬ್ಲಮ್ ಇರುತ್ತೆ, ಅದನ್ನು ಏನು ಮಾಡ್ತಾರೆ, ಹೇಳ್ಬಿಟ್ಟು ಹೋಗಿರ್ತಾರೆ. ಅದನ್ನು ನಾವು ಸರಿ ಮಾಡ್ಕೊಬೇಕಾಗತ್ತೆ. ನೋಡಿ, 14 ಕಾಲಿದೆ. ನಾನು ಅದನ್ನು 15ಕ್ಕೆ ಅವ್ರು ಹೇಳಿದರು, 15ಕ್ಕೆ ಇಡೋಣ. ಇದನ್ನು ಕೂಡ 15ಕ್ಕೆ ಇಡ್ತಾ ಇದ್ದೀನಿ. ಬ್ಯಾಕಲ್ಲಿ 1 ಇಂಚ್ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ, ಅಷ್ಟೇ ಸಾಕಾಗುತ್ತೆ. ಅದನ್ನು ಒಂದು ಲೈನ್ ಹೇಳ್ಕೊಳ್ಳಿ. ಇಲ್ಲಿ ವಿ ನೆಕ್ ಆಗಿರೋದ್ರಿಂದ ನಾವು ನೆಕ್ಕಿನ ಅಗಲವನ್ನು ಏನು ಇದ್ರದ್ದು ಮತ್ತು ಸ್ಲೀವ್ಲೆಸ್ ಆಗಿರೋದ್ರಿಂದ ಬೋಟ್ ನೆಕ್ ಅಳತೆಗೆ ತೊಗೊಬೇಕಾಗುತ್ತೆ. ನಾನಿಲ್ಲಿ 7 ಇಂಚಸ್ವರೆಗೂ ತೊಗೊತೀನಿ ಫ್ರೆಂಡ್ಸ್. ನೆಕ್ಕು ಮತ್ತು ಶೋಲ್ಡರ್ 7 ಇಂಚಸನ್ನು ತೆಗೆದುಕೊತಾ ಇದ್ದೀನಿ. ಮತ್ತು ಬ್ಯಾಕ್ ಹುಕ್ ಆಗಿರುತ್ತೆ, ಫ್ರಂಟ್ ಹುಕ್ ಅಲ್ಲ. ಬ್ಯಾಕ್ ಹುಕ್ ಬೇಕು ಅಂದಾಗ ನೀವೇನು ಮಾಡಬೇಕಾಗುತ್ತೆ, ಮತ್ತು ಬ್ಯಾಕಲ್ಲಿ ಪೋಟ್ಲಿ ಬಟನ್ ಕೂಡ ಇಡ್ತಾ ಇದ್ದೀನಿ. ಹಾಫ್ ಇಂಚ್ ನಮ್ಮದು ಇದಕ್ಕೆ ಹೋಗುತ್ತೆ, ಏನು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗೆ ಹೋಗುತ್ತೆ. ಅದನ್ನು ಸೇರಿಸಿ 7 ಇಂಚಸನ್ನು ತೊಗೊಂಡಿದ್ದೀನಿ. ಮತ್ತು ಚೆಸ್ಟ್ ಬಂದು ಇವ್ರದ್ದು ಸೇಮ್ ಇದೆಯಂತೆ, ಏನು ಚೆಸ್ಟ್ ಇದೆಯೋ ಇದರಷ್ಟೇ ಇಡಿ ಅಂತ ಹೇಳಿದ್ದಾರೆ, ಅಷ್ಟೇ ಇಡ್ತೀನಿ. ಹಿಂಗೆ ಇಟ್ಕೊಂಡು ನೋಡೋಣ. 10 ಇಂಚು ಫ್ರೆಂಡ್ಸ್, 10 ಇಂಚ್ಗಿಂತ ಸ್ವಲ್ಪ ಕಡಿಮೆ ಐತೆ, 9.5 ಐತೆ, 9.5 ಐತೆ. ನಾನು ಇಲ್ಲಿ ಬ್ಯಾಕಲ್ಲಿ ಇದನ್ನು ಬಿಟ್ಟು 9.5, ಏನು ಹಾಫ್ ಇಂಚು ಇದಕ್ಕೆ ಇಟ್ಕೊಂಡಿದ್ದೆ ಅದನ್ನು ಬಿಟ್ಟು 9.5 ಇಟ್ಕೊತಾ ಇದ್ದೀನಿ. ಸೇಮ್ ತೊಗೊತಾ ಇದ್ದೀನಿ, ಯಾವುದೇ ಚೇಂಜಸ್ ಇಲ್ಲ. ಇದನ್ನು ಒಂದು ಲೈನ್ ಹೇಳ್ಕೊಳ್ಳೋಣ. ಬೋಟ್ ನೆಕ್, ಕ್ಲೋಸ್ ನೆಕ್ ಇವಕ್ಕೆಲ್ಲ ನಾವು ಸೇಮ್ ತೊಗೊಬೇಕು, ಏನು ಚೆಸ್ಟ್ ಇರುತ್ತೆ ಅಷ್ಟೇ ತೊಗೊಬೇಕು. ಇಲ್ಲಿಂದ ಬಂದು ನಾನು ಸ್ಲೀವ್ಲೆಸ್, ಆದಷ್ಟು ಸ್ಲೀವ್ಲೆಸ್ ಆಗಿರೋದ್ರಿಂದ ಆರ್ಮೋಲ್ ತುಂಬ ಜಾಸ್ತಿ ತೊಗೊಬಾರ್ದು. ನಾನಿಲ್ಲಿ 6 ಇಂಚಸನ್ನೇ ತೊಗೊತಾ ಇದ್ದೀನಿ. ಮತ್ತು ನಾವು ಹಾಫ್ ಇಂಚ್ ಸ್ಲೋಪ್ ತೊಗೊಳ್ಲೇಬೇಕು. ನೆಕ್ಕನ್ನು ಬಂದು ನಾನು ತೊಗೊತೀನಿ 4 ಇಂಚ್, ಮಿಕ್ಕಿದ್ದು ಬಂದು ಇದಕ್ಕೆ ಹೋಗುತ್ತೆ, ರೆಡಿ ಟು ಸ್ಟಿಚ್ ಬರುತ್ತೆ. ಇದು ವಿ ನೆಕ್ಕು. ಇಲ್ಲಿ ಬಂದು ಶೋಲ್ಡರ್ ಇದೇನಿರುತ್ತೆ ಇದಕ್ಕೆ ನಾವು ಹೆಮ್ಮಿಂಗ್ ಮಾಡಬೇಕು. ಇಲ್ಲಿಂದ ಬಂದು ನಾನು 3 ಇಂಚ್ವರೆಗೂ ಹೋಗ್ತೀನಿ. ನೋಡಿ, 3 ಇಂಚ್ವರೆಗೂ ತೊಗೊಳೋಣ. ಇಲ್ಲಿಗೆ ರೆಡಿ ಬರೋ ಥರ ನೋಡ್ಕೊತೀನಿ ನಾನು. ಅಂದರೆ ನಮ್ದು ಏನು ಮಾರ್ಜಿನ್ ಇದಿತ್ತು, ಸಾರಿ ಹಾಫ್ ಇಂಚ್ ಬಿಟ್ಟು ಅದನ್ನು ಬಿಟ್ಟೆ 7.5 ತೊಗೊಬೇಕು. ಮತ್ತು ನಾನಿಲ್ಲಿ ಹಾಫ್ ಇಂಚ್ 1 ಇಂಚ್ಗೆ ಮಾಡ್ಕೊತಾ ಇದ್ದೀನಿ, 1 ಇಂಚಿಗೆ ಮಾಡ್ಕೊತಾ ಇದ್ದೀನಿ. ಇದನ್ನು ನೋಡಿಕೊಂಡು ನಾವು ಮಾಡ್ಕೊಬೋದು. ಜಾಸ್ತಿ ಆಗ್ಬಿಟ್ರೆ ಕಡಿಮೆ ಮಾಡೋಕ್ಕಾಗಲ್ಲ, ಯಾಕಂದರೆ ವಿತೌಟ್ ಸ್ಲೀವ್ ಆಗಿರೋದ್ರಿಂದ ಹಾಫ್ ಇಂಚ್ ಕಂಪಲ್ಸರಿ ನಾವೇನು ಮಾಡಬೇಕಾಗುತ್ತೆ, ಸ್ಲೋಪನ್ನು ಕೊಟ್ಕೊಳ್ಳಿ. ನೋಡಿ, ಈ ರೀತಿ ಸ್ಲೋಪ್ ಕೊಟ್ಕೊಂಡಿದ್ದೀನಿ ನಾನಿಲ್ಲಿ. ಈಗ ಇದಾದಮೇಲೆ ಇಲ್ಲಿ ನಾವೇನು ಡಾಟ್ ಹಿಡಿತೀವಿ, ಡಾಟ್ ಪಾಯಿಂಟಲ್ಲಿ ಆದಮೇಲೆ ಇಲ್ಲಿ ಹಾಫ್ ಇಂಚು, ಇದು ಬಾರ್ಡರ್ ವಿತೌಟ್ ಬಾರ್ಡರ್ ಆಗಿರೋದ್ರಿಂದ ಹಾಫ್ ಇಂಚ್ಗೆ ಇಲ್ಲಿ ನಾನು ಕುಟ್ಕೊತೀನಿ. ಇಷ್ಟೇ ಇರುತ್ತೆ ಫ್ರೆಂಡ್ಸ್. ಇದು ಬಂದು ಕ್ಯಾನ್ವಾಸ್ ಅವರು ಫುಲ್ಲು ಡೌನ್ ಹೇಳಿದ್ದಾರೆ, ಡೀಪ್ ಹೇಳಿದ್ದಾರೆ. ನಾನು 11 ಇಂಚ್ವರೆಗೂ ಡೀಪ್ ಇಡ್ತೀನಿ. 11 ಇಂಚು ಅಥವಾ 11.5ವರೆಗೂ ಕೂಡ ನಾವು ಡೀಪನ್ನು ಇಡೋಣ. ಮತ್ತು ವಿ ಅಂದರೆ ಫುಲ್ಲು ವಿ ಬರಲ್ಲ ಫ್ರೆಂಡ್ಸ್, ಇದೊಂದು ಸ್ವಲ್ಪ ಏನಾಗುತ್ತೆ ವಿನಲ್ಲಿ ಸ್ವಲ್ಪ ಹಿಂಗೆ ಕರ್ವನ್ನ ಕೊಟ್ಕೊತೀವಿ, ಇಲ್ಲಾಂದ್ರೆ ಫುಲ್ಲು ವಿ ಆದರೆ ಚೆನ್ನಾಗಿರಲ್ಲ. ನೋಡಿ, 4 ಇಂಚ್ ತೊಗೊಂಡೆ ಇಷ್ಟೇ ವಿ ಬಂದಿರೋದು. ನೀವು ಇನ್ನೂ ಒಂದು ಸ್ವಲ್ಪ ಬೇಕು ಅಂದರೆ ನೋಡಿ ಈ ರೀತಿ ಕೊಟ್ಕೊಬೋದು. ಕ್ಯಾನ್ವಾಸನ್ನು ಕಟಿಂಗ್ ಮಾಡಿಕೊಂಡು ಕೊಟ್ಕೊತೀನಿ. ಈಗ ಇದನ್ನು ಕಟ್ ಮಾಡೋಣ. ಇದು ಇನ್ನೂ ಹಾಫ್ ಇಂಚ್ ಕೆಳಗಡೆಗೆ ಬರುತ್ತೆ, ಇದು ಕಂಕ್ಳು ಬರುತ್ತೆ. ಯಾಕಂದರೆ ನಾವು ಹೆಮ್ಮಿಂಗ್ ಮಾಡೋ ಥರ ಪಟ್ಟಿಯನ್ನು ಕುಟ್ಕೊತೀವಿ, ಅವಾಗ ಇನ್ನೂ ಇಷ್ಟಕ್ಕೆ ಬರುತ್ತೆ. ಹಂಗಾಗಿ ನಾನು ಸ್ವಲ್ಪ ಕಡಿಮೆನೇ ಇಟ್ಟಿದ್ದೀನಿ. ಟೋಟಲ್ ಆಗಿ ನಾನು ಇಟ್ಟಿರೋದು ತೋರಿಸ್ತೀನಿ. ಸ್ಲೀವ್ಲೆಸ್ ಆದಾಗ ಒಂದು ಸ್ವಲ್ಪ ಕಡಿಮೆ ಅನ್ನಂಗೆ ಇರಿ. ನೋಡಿ, 5.5 ಇದೆ, ಇನ್ನೊಂದು ಸ್ವಲ್ಪ ಇಟ್ಕೊಬೋದು ಫ್ರೆಂಡ್ಸ್ ಅಷ್ಟೇ, ತುಂಬ ಜಾಸ್ತಿ ಎಲ್ಲ ಬೇಡ.
ಕಂಕ್ಳು ಕೈ ಕೆಳಗಡೆ ಎಲ್ಲ ಕಾಣಿಸ್ತಿರ್ತದೆ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಸ್ವಲ್ಪನೇ. ಮತ್ತು ಈ ಪಾರ್ಟು ಅಷ್ಟೇ ತುಂಬ ಎಲ್ಲ ಕಟ್ ಮಾಡಬೇಡಿ. ಇದಾಯಿತು. ಇದಕ್ಕೆ ಪೋಟ್ಲಿ ಬಟನನ್ನು ಇಡ್ತೀವಿ ನಾವು. ಬ್ಯಾಕ್ ಆಯಿತು. ಈಗ ಫ್ರಂಟನ್ನು ಅಷ್ಟೇ ಸೇಮ್ ಏನು ಇಟ್ಕೊಂಡಿರ್ತೀರ ಅಷ್ಟನ್ನೇ ಇಟ್ಕೊಳ್ಳಿ. ಉದ್ದ ನೋಡ್ಕೊತೀನಿ, ಸೇಮ್ ಇಟ್ಕೊಳ್ಳೋಣ. ಅಂದರೆ ಇಲ್ಲಿ ನಾನು ಹಾಫ್ ಇಂಚ್ ಏನು ತಗೊಂಡಿದ್ವಿ ಫ್ರೆಂಡ್ಸ್, ಅದನ್ನು ಬೇಕಾದ್ರೆ ಫೋಲ್ಡ್ ಮಾಡಿ ನೀವು ತೊಗೊಬೋದು. ಫ್ರಂಟಲ್ಲಿ ನಾವು ಏನು ಇದನ್ನು ಮಾಡ್ತಾಯಿಲ್ಲ, ಏನು ಇಷ್ಟು ತೊಗೊಬೇಕು, ಸಾರಿ ಇಷ್ಟು ತೊಗೊಬೇಕಾಗತ್ತೆ. ಯಾಕಂದರೆ ಬ್ಯಾಕಲ್ಲಿ ಎಕ್ಸ್ಟ್ರಾ ತೊಗೊಬೇಕಾಗತ್ತೆ, ಬ್ಯಾಕಿಗಿಂತ ಫ್ರಂಟಲ್ಲಿ ಎಕ್ಸ್ಟ್ರಾ ತೊಗೊಬೇಕು. ಬೇಕು ಅಂದರೆ ಏನಿದೆಯೋ ಅದನ್ನೇ ಮಾರ್ಕ್ ಹಾಕ್ಕೊಳ್ಳಿ. ಒಂದು ಸಲ ಮಾರ್ಕ್ ಹಾಕ್ಕೊಳ್ಳಿ ಸುಮ್ಮನೆ ಸ್ಕೆಚ್ ಥರ. ಇಲ್ಲಿ 1 ಇಂಚಷ್ಟು ಎಕ್ಸ್ಟ್ರಾ ಇದೆ, ಇಷ್ಟನ್ನು ಇಟ್ಕೊತೀನಿ ನಾನು. ನಿಮ್ಗೆ ಬೇಕು ಅಂದರೆ ನಾನು 2 ಲೇಯರ್ಸನ್ನು ಒಂದೇ ಸಲ ಕಟ್ ಮಾಡ್ಕೊತೀನಿ ಫ್ರೆಂಡ್ಸ್. ಯಾಕಂದರೆ ಕಪ್ಸ್ ಆಗ್ತಾ ಇರೋದ್ರಿಂದ 2 ಲೇಯರ್ಸ್ ಬೇಕು ನನಗೆ, ಹಂಗಾಗಿ 2 ಲೇಯರು ಸೇಮ್ ಅಳತೆ ಕಟ್ ಮಾಡ್ಕೊತೀನಿ ಫ್ರೆಂಡ್ಸ್ ಬ್ಯಾಕಲ್ಲಿ. ಇದನ್ನು ಬಂದು ಕ್ಯಾನ್ವಾಸ್ಗೆ ನಾವು ಯೂಸ್ ಮಾಡ್ಕೊಳ್ಳೋಣ, ವಿತೌಟ್ ಸ್ಲೀವ್ ಆಗಿರೋದ್ರಿಂದ. ಎದೆ ಸುತ್ತಳತೆ ಬಂದು 9.5 ಇದೆ. ನಾನಿಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ, 10 ಇಂಚ್ ತೊಗೊತಾ ಇದ್ದೀನಿ ಫ್ರೆಂಡ್ಸ್. 10 ಇಂಚ್ಗೆ ಮಾರ್ಕ್ ಹಾಕ್ಕೊಳ್ಳೋಣ. 15 ಇಂಚು ಉದ್ದ ಬೇಕಾಗಿದ್ದಿದ್ದು 16 ಇಂಚ್ ತೊಗೊಂಡಿದ್ದೆ ಬ್ಯಾಕಲ್ಲಿ. ಇಲ್ಲಿ ಬಂದು 17 ಇಂಚ್ಗೆ ಮಾರ್ಕ್ ಹಾಕೋತೀನಿ. ನೋಡಿ, ಕರೆಕ್ಟಾಗಿ 17 ಇಂಚೇ ಐತೆ. ನನಗೆ ಎಷ್ಟು ಉದ್ದ ಬೇಕೋ ಅಷ್ಟುದ್ದ ಸಿಕ್ತು. ಇಲ್ಲೂ ಕೂಡ ನಾನು 7 ಇಂಚಸನ್ನು ತೊಗೊತಾ ಇದ್ದೀನಿ. ಅಂದರೆ ಬ್ಯಾಕಲ್ಲಿ 7.5 ತೊಗೊಂಡಿದ್ವಿ, ಇಲ್ಲಿ 7 ಇಂಚಸನ್ನು ತೊಗೊತಾ ಇದ್ದೀನಿ. ಇಲ್ಲೂ ಕೂಡ ನಾವೇನು ಮಾಡೋಣ, ಫ್ರಂಟಲ್ಲಿ 4 ಇಂಚು, ಇಲ್ಲೂ ಕೂಡ ಕ್ಯಾನ್ವಾಸ್ ಯೂಸ್ ಮಾಡ್ತೀನಿ, 3 ಇಂಚು ಶೋಲ್ಡರ್ಗೆ ಹೋಗುತ್ತೆ. ಇಲ್ಲಿ ಕೂಡ ನಾನು 6 ಇಂಚಸ್ಗೆ ಅಲ್ಲೇನು ಬ್ಯಾಕಲ್ಲಿ ತೊಗೊಂಡಿದ್ದೆ ಅದೇ ಥರ ತೊಗೊತಾ ಇದ್ದೀನಿ. ಚೆಸ್ಟ್ ಲೈನ್ ಬಂದು 10 ಇಂಚು, 9.5 10 ಇಂಚನ್ನು ತೊಗೊತಾ ಇದ್ದೀನಿ, ಅಥವಾ 10.25ವರೆಗೂ ನಾವು ಹೋಗ್ಬೋದು. ಯಾಕಂದರೆ ನಾವು ಸ್ವಲ್ಪ ಎಕ್ಸ್ಟ್ರಾ ಕಟ್ ಮಾಡ್ತೀವಿ, ಹಾಗಾಗಿ ನೋಡಿ ಆಯಿತು. 2 ಇಂಚಸ್ವರೆಗೂ ನೀವೇನು ಮಾಡ್ಬೋದು, ಇದ್ರ ಥರ ಏನೋ ಬೆಲ್ಟ್ ಪಟ್ಟಿ ಥರ ಕೆಲಸ ಮಾಡುತ್ತೆ. 2 ಇಂಚ್ ಹಾಕ್ಕೊಳ್ಳಿ ನೀವು. ಇಲ್ಲೂ ಅಷ್ಟೇ ಕ್ಯಾನ್ವಾಸನ್ನು ಕೊಡ್ತೀನಿ ನಾನು. 7.5ವರೆಗೂ ಅಥವಾ 8ವರೆಗೂ ನಾವು ಡೀಪನ್ನು ಕೊಡ್ಬೋದು. ಯಾಕಂದರೆ ಇಲ್ಲಾಂದರೆ ಡೀಪ್ ಆಗಲ್ಲ ಇದು. ಈ ಥರ ವಿ ಆಗಿರೋದ್ರಿಂದ ಡೀಪ್ ನೆಕ್ಕನ್ನು ಕೊಡ್ತಾ ಇದ್ದೀವಿ. ಮತ್ತು ಇಲ್ಲಿ 3/4 ಇಂಚ್ಗೆ ಒಂದು ನಾರ್ಮಲ್ ಸ್ವಲ್ಪ ಇಲ್ಲಿ ಒಂದು 1/4 ಇಂಚ್ಗೆ ಒಳಗಡೆಗೆ ತಗೊಳ್ರಿ.
ಈ ಥರ ಮಾರ್ಕನ್ನು ಹಾಕ್ಕೊಳ್ಳಿ. ಇಲ್ಲಿಂದ ಒಂದು ಕಾಲು ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡು ಮಾರ್ಕಿಂಗನ್ನು ಹಾಕ್ಕೊಳ್ಳಿ. ಇಲ್ಲಿ 1 ಇಂಚ್ 1 ಇಂಚ್ ಸೆಂಟರ್ಗೊಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಮೇಲಿನಿಂದ ಏನು ಇದೆ ಇದು ಅಪೆಕ್ಸ್ ಪಾಯಿಂಟ್ ಅಂತ ಏನು ಹೇಳ್ತೀವಿ ನೋಡ್ಕೊಳ್ಳಿ ಅದನ್ನು ಫಸ್ಟು. ಇದು ಈ ಸೆಂಟರ್ಗೆ ನಾನು ನೋಡ್ಕೊತಾ ಇದ್ದೀನಿ. ಅದಕ್ಕೆ ಹಾಫ್ ಇಂಚು ಸೇರಿಸ್ಕೊಳ್ಳಿ. 10 ಇಂಚಿದೆ ಫ್ರೆಂಡ್ಸ್, 10 ಇಂಚಿದೆ. 10.5ಗೆ ಮಾರ್ಕ್ ಹಾಕ್ತಿದ್ದೀನಿ ನಾನು. 10.5ಗೆ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಮತ್ತು ಇಲ್ಲಿಂದ 4 ಇಂಚಸ್ಗೆ ಒಂದು ಮಾರ್ಕ್ ಹಾಕೋಣ. 4 ಇಂಚು ಅಥವಾ 4.5 ಹಾಕ್ಕೊಬೋದು ನೀವು, ತೊಂದರೆ ಇಲ್ಲ. ಈ ಸೆಂಟರ್ದು ಏನಿದೆ ಇದನ್ನು ಒಂದು ನೀಟಾಗಿ ಒಂದು ಲೈನ್ ಹಾಕ್ಕೊಳ್ಳಿ. ಈ ಥರ ಲೈನ್ ಹಾಕ್ಕೊಳ್ಳಿ. ಹಾಕ್ಕೊಂಡು ಒಂದು ಹಾಫ್ ಇಂಚ್ಗೆ ನಾವು ಈ ಕಡೆಗೆ ಹಾಕ್ಕೊಂಡು ಅದನ್ನು ಮತ್ತೆ ಒಂದು ಸ್ವಲ್ಪ ಹಿಂಗೆ ಹಾಕ್ಕೊಳ್ಳಿ. ಸ್ಟ್ರೈಟ್ ಬೇಡ, ಒಂದು ಸ್ವಲ್ಪ ಈ ಕಡೆ ಬರಲಿ. ಇಲ್ಲಿಂದ ಬಂದು 2.5ಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. 2.5ಗೆ ಒಂದು ಮಾರ್ಕ್ ಹಾಕ್ಕೊಂಡು ಈ ಪಾಯಿಂಟು ಮತ್ತು ಈ ಪಾಯಿಂಟನ್ನು ಸೇರಿಸಿ, ಸೇರಿಸಾದ್ಮೇಲೆ ಇಲ್ಲಿಂದ ಎಷ್ಟಿದೆ ನೋಡ್ಕೊಳ್ಳೋಣ. 6 ಇಂಚಸ್ ಇದೆ. ಅದನ್ನು ಮಧ್ಯಕ್ಕೆ ಫೋಲ್ಡ್ ಮಾಡಿ, ಮಧ್ಯಕ್ಕೊಂದು ಮಾರ್ಕ್ ಹಾಕಿ, ಮತ್ತೆ ಫೋಲ್ಡ್ ಮಾಡಿ ಮಾರ್ಕಿಂಗ್ ಹಾಕಿ, ಮತ್ತು ಇದನ್ನು ಇನ್ನೊಂದು ಮಾರ್ಕನ್ನು ಹಾಕಿ. ಟೋಟಲ್ ಆಗಿ 3 ಪಾಯಿಂಟು 4 ಬ್ಲಾಕ್ಗಳನ್ನು ಮಾಡ್ಕೊಬೇಕಾಗತ್ತೆ. ನೋಡಿ ಈ ರೀತಿ 4 ಮಾಡ್ಕೊಳ್ಳಿ. ಮಾಡಿಕೊಂಡು ಇಲ್ಲಿ ಯಾವುದೇ ಮಾರ್ಕಿಂಗನ್ನು ಹಾಕಬೇಡಿ. ಇಲ್ಲಿ ಒಂದು ಕಾಲು ಇಂಚ್ಗೆ ಒಂದು ಮಾರ್ಕ್ ಹಾಕಿ, ಇಲ್ಲಿ ಬಂದು ಅರ್ಧ ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಇಲ್ಲಿ ಯಾವುದೇ ಮಾರ್ಕಿಂಗ್ ಬೇಡ. ಈಗ ಇವೆಲ್ಲವನ್ನು ಕೂಡ ನೀಟಾಗಿ ಸೇರಿಸ್ತಾ ಬನ್ನಿ. ನೋಡಿ ಈ ಥರ ಸೇರಿಸಿ ನಮ್ಮ ಏನು ಚೆಸ್ಟ್ ಮಾರ್ಕಿಂಗ್ ಇರುತ್ತೆ ಅದಾಯಿತು. ಮತ್ತು ಇಲ್ಲೂ ಅಷ್ಟೇ ಒಂದು ಕಾಲು ಇಂಚು ಕಾಲು ಇಂಚು ಈ ಥರ ಹಾಕಿ ಒಂದು 3.5 ಇಂಚಿಂದ ಇದಕ್ಕೂ ಕೂಡ ನೀಟಾಗಿ ಹಿಂಗೆ ಮಾರ್ಕನ್ನು ಹಾಕ್ಕೊಳ್ಳಿ. ಇಷ್ಟು ಬೇಡ, ನಾವು ತೆಗಿಬೇಕು, ಇಲ್ಲ ಅಂದರೆ ಇಲ್ಲಿ ರಿಂಕಲ್ಸ್ ಬಂದಂಗೆ ಆಗುತ್ತೆ. ಹಂಗಾಗಿ ಮತ್ತು ಇದನ್ನು ಒಂದು ಪಾಯಿಂಟು ಮೇಲಕ್ಕೆ ಹೈಟ್ ಮಾಡಿ, ಇದು ಒಂದು ಅರ್ಧ ಇಂಚು ಇದನ್ನು ಡೌನ್ ಮಾಡ್ಕೊಳ್ಳಿ. ಇಲ್ಲಿ ಸೊಂಟ ಬಂದು ಎಷ್ಟಿರುತ್ತೆ 4ನೇ ಒಂದು ಭಾಗ ನೋಡಿಕೊಂಡು, ಅಕಸ್ಮಾತ್ ಹೆಚ್ಚಿಸ್ಬೇಕು ಅಂದರೆ ಇಲ್ಲಿ ಹೆಚ್ಚಿಸ್ಕೊಬೇಕು. ಸೊಂಟದ 4ನೇ ಒಂದು ಭಾಗ ಹಾಕ್ಕೊಬೇಕು. 14.5, 15 ಐತೆ ಫ್ರೆಂಡ್ಸ್. 15, 15ರಲ್ಲಿ ಅರ್ಧ ಬಂದು 7.5 ಇದೆ. 7.5ನಲ್ಲಿ ನಾನು ಇಲ್ಲಿಂದ ಇಲ್ಲಿಗೆ ನಮ್ಮದು ಸ್ಟಿಚಿಂಗ್ ಬರೋದು. ಇಲ್ಲಿ 3.5 ಇದೆ, ಇಲ್ಲಿಗೆ ಸ್ಟಿಚಿಂಗ್ ಬರುತ್ತೆ. 3.5 ಇದೆ, 7 ಇದೆ, 7.5 ಬೇಕು. ಹಂಗಾಗಿ ಹಾಫ್ ಇಂಚು ನಾವಿಲ್ಲಿ ಎಕ್ಸ್ಟ್ರಾ ತೆಗೆದುಕೊಳ್ಳೋಣ.
ಹಿಂಗೆ ಕಟ್ ಮಾಡ್ಕೊಳ್ಳಿ, ಎಕ್ಸ್ಟ್ರಾ ಕಟ್ ಮಾಡ್ಕೊಳ್ಳಿ. ಮತ್ತು ಇಲ್ಲೂ ಅಷ್ಟೇನೆ ಸ್ವಲ್ಪ ಹಿಂಗೆ ಮಾರ್ಕ್ ಹಾಕ್ಕೊಳ್ಳಿ. ಈಗ ನಮ್ಮ ಬ್ಲೌಸ್ ಏನಿತ್ತು ಅದು ರೆಡಿ ಆಯಿತು. ಈಗ ಇಲ್ಲಿ ಯಾವುದೇ ಕ್ಯಾನ್ವಾಸ್ ಯೂಸ್ ಮಾಡೋದ್ರಿಂದ ಏನು ಕಟಿಂಗ್ ಮಾಡ್ತಾ ಇಲ್ಲ. ನಾನು ಆದಷ್ಟು ಕಡಿಮೆನೇ ತೊಗೊಂಡಿದ್ದೀನಿ ಇಲ್ಲಿ. ಆರ್ಮೋಲ್ ಕಡಿಮೆನೇ ತೊಗೊಂಡಿದ್ದೀನಿ ಇಲ್ಲಿ. ಸಾರಿ ಫ್ರೆಂಡ್ಸ್, ನೋಡಿ ನಮ್ದು ಏನು ಫ್ರಂಟ್ ಇದು ಬೇಕಾಗಿತ್ತು ಅದು ರೆಡಿ ಆಯಿತು. ಇದು ಹಿಂಗೆ ಇಲ್ಲಿ ಕಪ್ಸ್ ಹಾಕಿದ್ರೆ ತುಂಬ ಚೆನ್ನಾಗಿ ಫಿನಿಶಿಂಗ್ ಎಲ್ಲ ಬರುತ್ತೆ. ನಾನು ತೋರಿಸ್ತೀನಿ ಯಾವ ರೀತಿ ಕಪ್ಸ್ ಹಾಕಿ ಸ್ಟಿಚ್ ಮಾಡೋದು ಅಂತ. ಎರಡು ಲೇಯರನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲೂ ಅಷ್ಟೇನೆ. ಮತ್ತು ಇದಕ್ಕೆ ನಾವು ಹಾಫ್ ಇಂಚ್ ಸ್ಲೋಪ್ ಏನು ತೊಗೊಂಡಿದ್ವಿ ಬ್ಯಾಕಲ್ಲಿ ಸೇಮ್ ಸ್ಲೋಪನ್ನು ತೊಗೊತೀವಿ. ಸೇಮ್ ಟೂ ಲೇಯರ್ಸನ್ನು ತೊಗೊಂಡಿದ್ದೀನಿ ನೋಡಿ. ಇದು ಒಂದು ಲೇಯರ್ ಬಂದು ಕಪ್ಸ್ ಹಾಕೋದಕ್ಕೆ, ಇನ್ನೊಂದು ಲೇಯರ್ ಬಂದು ಮೇಯ್ನ್ ಬಟ್ಟೆನ ಅಟ್ಯಾಚ್ ಮಾಡೋದಕ್ಕೆ ಯೂಸ್ ಮಾಡ್ಕೊತೀವಿ. ಇಲ್ಲೂ ಅಷ್ಟೇನೆ ಒಂದು ಮೇಯ್ನ್ ಲೇಯರ್ ಇರುತ್ತೆ, ಒಂದಕ್ಕೆ ಎರಡು ಲೇಯರ್ ಹಾಕಿ ಕಪ್ಸ್ ಹಾಕಿದಾಗ ತುಂಬ ಚೆನ್ನಾಗಿ ಬರುತ್ತೆ. ಈಗ ಇವನ್ನೆಲ್ಲ ಇಟ್ಕೊಂಡು ಮೇಯ್ನ್ ಬಟ್ಟೆ ಕಟ್ ಮಾಡ್ಕೊಂಡ್ರೆ ಆಯಿತು. ನಾನು ಇದರ ಸ್ಟಿಚಿಂಗ್ ಕಪ್ಸ್ ಯಾವ ರೀತಿ ಅಟ್ಯಾಚ್ ಮಾಡೋದು ಮತ್ತು ಮೇಯ್ನ್ ಬಟ್ಟೆ ಮತ್ತು ನೆಕ್ ಯಾವ ರೀತಿ ಅಟ್ಯಾಚ್ ಮಾಡೋದು ಅನ್ನೋದನ್ನು ತೋರಿಸ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you friends, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.